ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ಸರ್ ನಮಸ್ತೆ, ನಮಗೆ ಮಾರುತಿ ಸುಜುಕಿ ಓಮಿನಿ ಗಾಡಿ ಕಳ್ಸಿಕೊಟ್ಟಿದ್ರು, ವೈಟ್ ಕಲರು.
ಹೌದು ಸರ್, ಹೌದು.
Model sir?
ಎರಡು ಸಾವಿರದ ಆರು.
ಓಕೆ, ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಓನರು ನಾಲ್ಕು.
ಓಕೆ, ತೊಗೊಳೋರು ಇವಾಗ ಐದು ಓನರ್ ಆಗ್ತಾರೆ.
ಹೌದು.
ಓಕೆ ಸರ್, ರನ್ನಿಂಗಲ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ರನ್ನಿಂಗ್ ಒಂದೂವರೆ ಲಕ್ಷ, ಒಂದು ಲಕ್ಷ ಚಿಲ್ಲರೆ ಆಗಿದೆ.
ಒಂದು ಲಕ್ಷ ಚಿಲ್ಲರೆ ಆಗಿದೆಯಾ?
ಹೌದು.
ಓಕೆ ಸರ್, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇದೆ, ಫ್ರಂಟು ಬ್ಯಾಕ್ ಸೈಡು stepney?
ಟೈರ್ ಇಲ್ಲ, ಐದು ಟೈರು ಚೆನ್ನಾಗಿದೆ.
ಹಾಂ.
ಆಮೇಲೆ ಶೋರೂಮ್ ಪೇಂಟ್ ಮಾಡಿಸಿದ್ದೀನಿ ಒಂದು ಕ್ಲೀನಾಗೆ.
ಪೇಂಟ್ ಮಾಡಿಸಿದ್ದೀರಾ?
ಹಾಂ, ಹೊಸ ಶೋರೂಮ್ ಪೇಂಟ್ ಮಾಡಿಸ್ಬಿಟ್ಟಿದ್ದೀನಿ ಶೋರೂಮಲ್ಲೇ.
ಶು
ಕ್ಲೀನಾಗಿ ಪೇ ಕೊಡೋ ಕೊಡೋದಾದ್ರೆ ಚೆನ್ನಾಗೇ ಕೊಡಬೇಕು ಅಂತ ಪೇಂಟು. ಸೀಟ್ ಕವರೆಲ್ಲ, ಸೀಟ್ ಕವರ್ ಅಷ್ಟು ಹೊಸ್ದು.
ಓಕೆ, ಹೊರಗಡೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಟಾಪು ಇದು ಹೊಸ್ತು, ಬ್ಯಾಟ್ರಿ ಬ್ಯಾಟ್ರಿ ಹೊಸ್ತು.
ಹಾಂ.
ವೀಲ್ ಕ್ಯಾಪು, ಡೋರು ಗಿರು ಎಲ್ಲ ಹಾಕ್ಸಿದೆ.
ಓಕೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಹಾಕ್ಸಿದ್ದೀರಾ?
ಹಾಂ, ಟೇಪ್ ರೆಕಾರ್ಡ್ರು ಇದೆ.
ಓಕೆ.
ನಮ್ಮ ಬಂಪರ್ಗೆ ಎರಡು ಒಳ್ಳೆ ಲೈಟ್ ಹಾಕಿದೆ.
ಹಾಂ ಹಾಂ ಹಾಂ
ಮತ್ತು ಇನ್ನೆಲ್ಲ ಚೆನ್ನಾಗಿದೆ ಗಾಡಿ. ಏನು ಆಮೇಲೆ ಎಲ್ ಪಿ ಜಿ ಅಪ್ರೂವಲ್ ಇದೆ.
ಅಪ್ರೂವಲ್ ಇದೆಯಾ?
Company L P G approval ಇದೆ.
Okay, company fitted.
ಹಾಂ.
ಓಕೆ ಸರ್, ಇವಾಗ
ಗಾಡಿ ಶೋರೂಮ್ ಗಾಡಿ ಇದ್ದಂಗಿದೆ ಸರ್.
ಹಾಂ, five seater sir, seven plus one eight ಸೀಟ್ರಾ?
ಇಲ್ಲ, ಫೈವ್ ಸೀಟ್ರು.
ಫೈವ್ ಸೀಟ್ರಾ?
ಅಂದರೆ ನಮ್ಮ ನಾಲ್ಕು ಜನ ಅಂದರೆ ನಮ್ಮ ಕುಟುಂಬದಲ್ಲೇ ಆಗಿರೋದು, ಹೊರಗಡೆ ಹೋಗಿಲ್ಲ ಗಾಡಿ ಅದು.
ಹಾಂ ಹಾಂ ಹಾಂ
ನಾವೇ ಇಟ್ಕೋಬೇಕು ಅಂತ ಕ್ಲೀನಾಗಿ ಪೇಂಟ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ವಿ. ಮತ್ತೆ ನಾವು ಅದು ಎರಡು ಗಾಡಿ ಇತ್ತಲ್ಲ, ಒಂದು ಗಾಡಿ ಕೊಡೋಣ ಅತ್ಲಾಗೆ ಅಂತ ಡಿಸೈಡ್ ಮಾಡಿದ್ವಿ.
ಓಕೆ ಸರ್, ಗಾಡಿ ಆಕ್ಸಿಡೆಂಟು ಮತ್ತು ಗಾಡಿ ಮೇಲೆ ಕೇಸಸ್ಸು ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಇಲ್ಲ, ಹೌದಾ?
ಏನೇನು ಇಲ್ಲ. ಏನಿಲ್ಲ.
ಓಕೆ, ಇಂಜನ್ ಮಾತ್ರ ಪ್ಲಸ್ ಕರೆಕ್ಟಾಗಿದೆ ತಾನೇ ಸರ್ ಇವಾಗ?
ಏ ಇಲ್ಲ, engine super engine.
Plus class ಆಗಿದೆ ಆರಾಮು.
ಓ, ಸೂಪರಾಗಿದೆ ಗಾಡಿ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲಿ ತನಕ ರನ್ನಿಂಗ್ ಇದೆ sir, F C insurance?
ಹ್ಞೂ. F C ಇನ್ನು ಇಪ್ಪತ್ತ ಏಳರ ತನಕ ಇದೆ. ಒಂದು ನಿಮಿಷ, ಹದಿನೈದು, ಇಪ್ಪತ್ತೊಂದು, ಆರು, ಇಪ್ಪತ್ತೇಳು, ಇಪ್ಪತ್ತಾರರ ತನಕ ಇದೆ.
ಓಕೆ, ಯಾ ಎರಡು ಸಾವಿರದ ಆರು ಮಾಡಲ್ ಅಂದರೆ ಇಪ್ಪತ್ತಾರರ ತನಕ ಎಫ್ ಸಿ ಇರುತ್ತೆ. ಇನ್ಶೂರೆನ್ಸ್ ಎಲ್ಲಿ ತನಕ ರನ್ನಿಂಗ್ ಐತ್ರಿ ಇವಾಗ?
ಇನ್ಸೂರೆನ್ಸ್ ಫ್ರೆಶ್ ಕಟ್ಟಿರೋದು, ಕಟ್ಟಿ ಇವತ್ತಿಗೆ ಒಂದು ವಾರ ಆಯಿತು.
ಹೌದಾ?
ಹಾಂ, ಬ್ಯಾಟ್ರಿನೂ ಹೊಸ್ತಿದೆ, ಐದು ಟೈರು ಚೆನ್ನಾಗಿದೆ.
ಓಕೆ ಓಕೆ, ಎಲ್ಲ ಅಗದಿ ಎಲ್ಲ ಗಾಡಿ ಕೆಲಸ ಆಗಿರ್ಬೋದು, ಎಲ್ಲ ಆರಾಮಾಗಿ ಇಟ್ಕೊಂಡ್ಬಿಟ್ಟಿದ್ದಾರೆ ಇವಾಗ ಏನು ತೊಗೊಂಡ್ರಿಗೇನ.
ಎಲ್ಲ ಹೊಸ ಎಲ್ಲ ಹೊಸ ಐಟಮ್ಸ್ ಹಾಕಿದ್ದೇನೆ, ಅಷ್ಟಕ್ಕೂ ಹೊಸ್ತು ಹಾಕಿರೋದು, ಹಳೇದು ಯಾವುದೂ ಇಲ್ಲ.
ಓಕೆ, ತೊಗೊಂಡ್ರೆ ಏನು ಒಂದು ರೂಪಾಯಿ ಖರ್ಚು ಮಾಡೋ ಅವಸ್ ಅವಶ್ಯಕತೆನೇ ಇಲ್ಲ.
ಏನೇನಿಲ್ಲ, ಏನಿಲ್ಲ. ಅದಕ್ಕೆ ಐದು ಫೋಟೋ ಹಾಕಿ, ಐದು ಫೋಟೋ ಹಾಕಿಬಿಡಿ ಅದಕ್ಕೆ.
ಓಕೆ ಸರ್, ಗಾಡಿಗೆ ರೇಟ್ ಏನು ಹೇಳ್ತಾ ಇದ್ದೀರಾ?
ಒಂದು ಹತ್ತು ಹೇಳ್ತಾ ಇದ್ದೀನಿ ಸರ್.
ಒಂದು ಲಕ್ಷದ ಹತ್ತು ಸಾವಿರ, ಎರಡು ಸಾವಿರದ ಆರು ಮಾಡಲು, ನಾಲ್ಕು ಓನರು, ಹೌದಾ?
ಹೌದು, ನಾನು ಮತ್ತೆ ಎಲ್ಲ ಭಾಳ ಖರ್ಚು ಮಾಡಿದ್ದೀನಿ ಗಾಡಿ. ಪೇಂಟು, ಸೀಟ್ ಕವರು ಎಲ್ಲ ಹೊಸ್ತು ಹಾಕ್ಸಿದ್ದೀನಿ. ಮ್ಯಾ ಒಳಗಡೆ ಮ್ಯಾಟ್ ಗೀಟ್ ಎಲ್ಲ ಹೊಸ್ತು.
ಓಕೆ ಸರ್, ಎಷ್ಟು ಹೇಳಿದ್ರಿ, ಒಂದು ಲಕ್ಷದ?
ಹತ್ತು ಸಾವಿರ ಹೇಳಿದ್ದೀನಿ.
ಓಕೆ, ನೆಗೆಶ್ವಲ್ ಏನಿರುತ್ತೆ?
ಒಂದು ಎರಡು ಸಾವಿರ ಡಿಫ್ರೆನ್, ಎರಡು ಸಾವಿರ ಕಡಿಮೆ ಆಗ್ಬೋದು ಅಷ್ಟೇ.
ಅಂದರೆ ಒಂದು ಲಕ್ಷದ ಎಂಟು ಸಾವಿರ ತನಕ ಕೊಡ್ತೀರಾ?
ನೋಡಿ, ಫೋಟೋದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಗಾಡಿ, ಎಲ್ಲ ಹೊಸದೇ.
ಓಕೆ, ಪೇಂಟ್ ಒಂದು ಮಾಡಿದ್ರಿ ಅಂತ ಹೇಳ್ತಿದ್ರಲ್ಲ ಸರ್, ಅದಕ್ಕೋಸ್ಕರ.
ಪೇಂಟು, ಸೀಟು ಗೀಟು, ಒಳಗಡೆ door door mat, door visor, door wheel cap, mat ಮ್ಯಾಟ್ಗಳು ಎಲ್ಲ ಹೊಸದೇ.
ಓಕೆ ಸರ್, ಅಂದರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಏನಾಗುತ್ತೆ ಅಂತ ಎರಡು ಸಾವಿರದ ಆರು ಮಾಡಲ್ ಇರೋದ್ರಿಂದ?
ಅದರಲ್ಲಾದರೆ ಇನ್ನೊಂದು ಅಷ್ಟೇ ಸರ್, ಅದಕ್ಕಿಂತ ಒಂದು ಒಂದು ಐದು ಸಾವಿರ ಬಿಡ್ಬೋದು ಅಮ್ಮಮ್ಮ ಅಂದ್ರೆ ಲಾಸ್ಟ್ ಒಂದು ಐದಕ್ಕೆ ಬಿಡ್ಬೋದು.
ಆಯ್ತು ಸರ್. ಓಕೆ, ರೌಂಡ್ ಫಿಗರ್ ಒಂದು ಲಕ್ಷಕ್ಕೆ ಆಗಲ್ವಾ?
ಇಲ್ಲ ಸರ್, ಆಗಲ್ಲ. ಯಾಕಂದರೆ ಖರ್ಚು ಮಾಡಿದ್ದೀನಲ್ಲ.
ಹೌದಾ? ಹಾಂ ಹಾಂ
ಹದಿನೈದು ಸಾವಿರ ರೂಪಾಯಿ ಪೇಂಟಿಗೆ ಬೇಕು, ಆಮೇಲೆ ಸೀಟ್ ಸೀಟ್ ಕವರ್ಗೆ ಆರು ಸಾವಿರ ಬೇಕು, ಮತ್ತು wheel cap, door visor, top ಗೀಪು, ಒಳಗಡೆ ಡೋರ್ ಮ್ಯಾಟು ಎಲ್ಲ ಹೊಸ್ದಾಗಿದೆ.
ಓಕೆ
ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ ಈಗ ಆಲ್ರೆಡಿ.
ಓಕೆ, ಇವಾಗ ನಿಮ್ಮ ರೇಟು ಒಂದು ಲಕ್ಷದ ಐದು ಸಾವಿರನಾ?
ಐದು ಸಾವಿರ.
ಓಕೆ, ಗಾಡಿ ಇರುವಂಥ location?
Location Shivamogga Gopala.
Okay sir, ಇದೇ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಕಾಂಟ್ಯಾಕ್ಟ್ ಇದೆ, ಇದೇ number sir.
Okay sir, update ಮಾಡಿರ್ತೀನಿ, ನೋಡಿ ಕೊಡಿ ಆದಷ್ಟು. Thank you.
ಹಾಂ, ನಾನು ಕಳಿಸ್ಕೊಡ್ತೀನಿ, ಆಯಿತು.
Okay.